ನಮಸ್ತೆ, ತಮ್ಮನೇಲಿ ನೋಡಿ ಅನ್ಕೊಂಡಿರ್ತೀರಾ ಏನು Bharath ಅಕ್ಕಿನ ತೊಗೊಂಬಂದಿದ್ದಾರೆ ಅಂತ. ಹೌದು, ನಾನು ಕೂಡ ತೊಗೊಂಬಂದಿದ್ದೀನಿ. ಅದು ಯಾವ ಥರ ಅನ್ನ ಮಾಡ್ಕೊಳ್ಬೋದು, ಯಾವ ಥರ ಆಗಿದೆ, ಅದು ನಮ್ಮ ಮಧ್ಯಮ ವರ್ಗದವ್ರಿಗೆ ಒಂದು ವರನ ಏನು ಎಲ್ಲದ್ರ ಬಗ್ಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಾನು ಕೂಡ ನಿನ್ನೆ ಶನಿವಾರ ಮಗನ ಕರ್ಕೊಂಬರಕ್ಕೆ ಹೋದಾಗ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಟ್ರಕ್ಕಲ್ಲಿ ತಂದು ಮಾರ್ತಾ ಇದ್ರು. ಒಂದು ಚೀಲ ಅಂತಲ್ಲ, ಒಬ್ಬೊಬ್ರು ನಾಲ್ಕು ಚೀಲ ತಗೋತಾ ಇದ್ರು. ಆ ಥರ ಒಂದೇ ಚೀಲ ತಗೋಬೇಕು ಒಬ್ರು ಅಂತ ಏನಿಲ್ಲ. ಇನ್ನೂರ ತೊಂಬತ್ತು ರೂಪಾಯಿಗೆ ಹತ್ತು ಕೆ ಜಿ ಅಂತೂ ಮಾರ್ತಾ ಇದ್ರು. ಇದರಲ್ಲಿ ಅನ್ನ ಒಂದು ಚೆನ್ನಾಗಿ ನಾವು ಮಾಡ್ಕೊಂಡ್ಬಿಟ್ರೆ ಇದರಲ್ಲಿ ಇಡ್ಲಿ, ದೋಸೆ, ಪಡ್ಡು, ಆಮೇಲೆ ಅಕ್ಕಿ ರೊಟ್ಟಿಗೆ ಎಲ್ಲಕ್ಕೂ ಕೂಡ ಇದು ಮಾಡ್ಕೊಳ್ಬೋದು. ಅನ್ನ ಒಂದು ಚೆನ್ನಾಗಿ ಮಾಡ್ಕೊಳ್ಳೋದನ್ನ ಯಾವ ಥರ ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಕೂಡ ತಗೊಂಡಿರೋದು. ಹಂಗಾಗಿ ನಾನು ಬೆಳಿಗ್ಗೆ ಜಿಯೋ ಮಾರ್ಟಲ್ಲಿ ಮತ್ತು ಅಮೆಝಾನಲ್ಲೆಲ್ಲ ಚೆಕ್ ಮಾಡ್ತಾ ಇದ್ದೆ. ಈ ಅಕ್ಕಿ ತುಂಬ ದಿನ ಆಯ್ತಲ್ವ, ಬಂದು ನೋಡೋಣ ಅಂತ ಅಂದ್ಬಿಟ್ಟು. ನನಗೆ ಇದು ಅಲ್ಲೆಲ್ಲೋ ಔಟ್ ಆಫ್ ಸ್ಟಾಕ್ ಅಂತ ತೋರಿಸ್ತಾ ಇತ್ತು. ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ನೋಡೋಣ ಯಾವಾಗ ಆಗುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಆ ಮಗನ ಕರ್ಕೊಂಬರೋಕ್ಕೆ ಹೋಗಿದ್ದಾಗ ಮನೆಯವರು ತಗೋತೀಯ, ಇಲ್ಲಿ ಮಾಡ್ತಾ ಇದ್ದಾರೆ, ಫಸ್ಟ್ ಟ್ರೈ ಮಾಡಿ ನೋಡು ಒಂದು ಚೀಲ ತಗೊಂಡು ಅಂತ ಅಂದರು. ಹಂಗಾಗಿ ಹೌದಲ್ವಾ, ನಾನು ಬೆಳಿಗ್ಗೆ ಚ ಸರ್ಚ್ ಮಾಡ್ತಿದ್ನಲ್ವಾ ಅಂತ ಅಂದ್ಬಿಟ್ಟು ತೊಗೊಂಡ್ಬಂದೆ. ಇವಾಗ ನಾನು ಓಪನ್ ಪ್ಯಾನಲ್ಲಿ ಅನ್ನನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಇಲ್ಲ ನಮಗೆ ಟೈಮ್ ಇಲ್ಲ, ನಾವು ಕುಕ್ಕರಲ್ಲಿ ಮಾಡ್ಕೊಳ್ತೀವಿ ಅಂತ ಅನ್ನೋರಾದರೆ ಕಮೆಂಟಲ್ಲಿ ತಿಳಿಸಿ, ಕುಕ್ಕರಲ್ಲೂ ಕೂಡ ಮಾಡಿ ನಾನು ತೋರಿಸ್ತೀನಿ. ಇದು ಒಂದು ವೈಟ್ ರೈಸ್ ಒಂದು ಚೆನ್ನಾಗಿ ಬಂದ್ಬಿಟ್ರೆ ನಾವು ಬಿಸಿಬೇಳೆ ಭಾತ್ ಆಗ್ಬೋದು, ವಾಂಗಿ ಭಾತ್ ಆಗ್ಬೋದು, ಆಮೇಲೆ ಪಲಾವು, ಇದಕ್ಕೆಲ್ಲ ಬಳಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಯಾಕೆಂದರೆ ಉಡುಡಿ ಆಗಿರ್ಬೇಕಲ್ವ ಅದೆಲ್ಲ. ಮುದ್ದೆ ಮುದ್ದೆ ಆದರೆ ಅದ್ಯಾವುದು ಚೆನ್ನಾಗಿರಲ್ಲ. ಪೊಂಗಲ್ಲು ಮತ್ತು ಏನು ಬಿಸಿಬೇಳೆ ಭಾತ್ ಮಾಡ್ತೀವಲ್ಲ, ಅದು ಸ್ವಲ್ಪ ಸಾಫ್ಟ್ ಆಗಿದ್ರೆ ತಿನ್ಬೋದು. ಆದರೆ ಬೇರೆ ಪಲಾವು, ಟೊಮೆಟೊ ಬಾತು, ವಾಂಗಿ ಬಾತು ಇದೆಲ್ಲ ಉಡುಡಿ ಆಗಿದ್ರೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಂಗಾಗಿ ಇವಾಗ ಎರಡು ಪಾವಷ್ಟು ನಾನು ಅಕ್ಕಿನ ತೊಗೊಂಡಿದ್ದೀನಿ. ಅಕ್ಕಿನ ತಗೊಂಡು ಚೆನ್ನಾಗಿ ಎರಡು ಬಾರಿ ತೊಳೆದು ಇವಾಗ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಒಂದು ಸ್ವಲ್ಪ ಹೊತ್ತು ಕಸ ಎಲ್ಲ ಗುಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಅನ್ನ ಆಗೋ ಅಷ್ಟರಲ್ಲಿ ಅಷ್ಟರಲ್ಲಿ ಚೆಲ್ಲೋಯ್ತು. ಓಪನ್ ಪ್ಯಾನಲ್ಲಿ ಮಾಡಬೇಕಾದ್ರೆ ಇದೊಂದು ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಸ್ವಲ್ಪ ಮುಂದೆನೇ ನಿಂತ್ಕೊಂಡು ಅಡುಗೆ ಮನೇಲಿ ಏನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ತಾ ಇರಬೇಕು. ಉಕ್ಕು ಬಂದಾಗ ಮೀಡಿಯಮಲ್ಲಿ ಇಟ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಇನ್ನೊಂದು ನಿಮಿಷ ಆಯ್ತಿದ್ದಂಗೆ ನಾನು ಬಸ್ಕೊಳ್ತೀನಿ. ನಾವು ಪೂರ್ತಿ ಬೆಂದ ಮೇಲೆ ಅನ್ನನ ಬಸಿತೀವಿ ಅಂತಂದರೆ ಮುದ್ದೆ ಮುದ್ದೆ ಆಗ್ಬಿಡುತ್ತೆ, ಅಥವಾ ಗಟ್ಟಿ ಇದ್ದಾಗೆ ಬಸಿತೀವಿ ಅಂತಂದರೆ ಮುಳ್ಳಕ್ಕಿ ಆಗ್ಬಿಡುತ್ತೆ. ನೋಡಿಕೊಂಡು ನಾವು ಇನ್ನೊಂದು ಇನ್ನೊಂದು ನಿಮಿಷದಲ್ಲಿ ಚೆನ್ನಾಗಿ ಸಾಫ್ಟಾಗಿ ಬೆಂದ್ಬಿಡುತ್ತೆ ಅನ್ಬೇಕಾದ್ರೆ ಅನ್ನನ ಬಸ್ತು ಮಾಡೋದ್ರಿಂದ ಉಡುಡಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಆಮೇಲೆ ಚಿತ್ರಾನ್ನ, ಪುಳಿಯೋಗರೆ ಯಾವ್ದು ಬೇಕಾದರೂ ಆಮೇಲೆ ಮಾಡ್ಕೊಳ್ಬೋದು. ನೋಡಿ, ಇವಾಗ ಆಗಿದೆ. ಇದನ್ನು ನಾನು ಏನು ಮಾಡ್ತೀನಿ, ಒಂದು ಪ್ಲೇಟ್ ತೊಗೊಂಡು ಈ ನೀರು ಹೆಚ್ಚಿಗೆ ಏನಿದೆ ನೋಡಿ ನೀರು, ಅದನ್ನೆಲ್ಲ ಅನ್ನನ ಬಸ್ಕೊಂಡು ಬರ್ತೀನಿ. ಆಮೇಲೆ ಒಂದು ಒಂದು ನಿಮಿಷ ನಾವು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮುಚ್ಚಿಟ್ರೆ ಅದು ಪಂಗುತ್ತೆ ಅಂತ ಹೇಳ್ತೀವಲ್ವ ಅನ್ನ, ಆ ಥರ ಆಗ ಬಿಸಿನಲ್ಲಿ ಹಬೆನಲ್ಲಿ ಅದನ್ನೇ ಅರಳ್ಕೊಳ್ಳುತ್ತೆ ಅನ್ನ. ನೋಡಿ, ಇವಾಗ ಎಲ್ಲನೂ ಕೂಡ ಬಸ್ಕೊಂಡು ಬಂದಿದ್ದೀನಿ. ನೋಡಿ ಇವಾಗ ಹೆಂಗಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನೊಂದು, ನಾವು ಪೂರ್ತಿ ಬೆಂದಮೇಲೆ ನೀವು ಬಸಿಯೋದಕ್ಕೆ ಹೋಗ್ಬೇಡಿ, ಮುದ್ದೆ ಮುದ್ದೆ ಆಗ್ಬಿಡುತ್ತೆ. ಅಥವಾ ಗಟ್ಟಿ ಇದ್ದಾಗ ಬಸಿದ್ರೆ ಮುಳ್ಳಕ್ಕಿ ಆಗ್ಬಿಡುತ್ತೆ. ಕರೆಕ್ಟಾಗಿ ಇನ್ನೊಂದು ನಿಮಿಷದಲ್ಲಿ ಅನ್ನ ಆಗುತ್ತೆ ಅನ್ಬೇಕಾದ್ರೆ ಬಸ್ಕೊಂಡ್ರೆ ಈ ಒಂದು ಹಬೆನಲ್ಲೇ ಅನ್ನ ಬೆಂದೋಗುತ್ತೆ. ನೋಡಿ, ಇವಾಗ ಕರೆಕ್ಟಾಗಿ ಆಗಿದೆ. ಇದನ್ನ ಒಂದು ಪ್ಲೇಟ್ಗೆ ಇಟ್ಟು ನಿಮಗೆ ತೋರಿಸ್ತೀನಿ.
ನೀವು ಇನ್ನು ಯಾರಾದರೂ Bharath ಅಕ್ಕಿನ ತಗೊಂಡಿಲ್ಲ ಅನ್ನೋರು ಟ್ರೈ ಮಾಡ್ಬೋದು ಒಂದ್ಸಲಿ ತಗೊಂಡು. ನಮ್ಮ ಮಧ್ಯಮ ವರ್ಗದ ಕುಟುಂಬದವ್ರಿಗೆ ತುಂಬಾನೇ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಇಡ್ಲಿ ದೋಸೆ ಎಲ್ಲಾನು ಮಾಡ್ತಾನೆ ಇರ್ತೀವಿ ಈ ಲಂಚ್ ಬಾಕ್ಸ್ಗೆಲ್ಲ, ಹಂಗಾಗಿ ತುಂಬಾನೇ ಯೂಸ್ ಆಗುತ್ತೆ. ರೀ ಇತ್ತೀಚೆಗಂತೂ ರೇಷನ್ ಅಕ್ಕಿ ಸಾಲ್ತಾ ಇಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರು. ಇದು ಬಂದಮೇಲೆ ಅವ್ರಿಗೂ ಕೂಡ ಸಹಾಯ ಆಗುತ್ತೆ. ನೋಡಿ, ಎಲ್ಲೂ ಕೂಡ ಮುದ್ದು ಮುದ್ದೆ ಆಗಿಲ್ಲ, ಇಲ್ಲಿ ಬಿಡ್ಬಿಡಿಯಾಗಿ ಅನ್ನ ಚೆನ್ನಾಗಾಗಿದೆ. ಇದ್ರ ಜೊತೆಗೆ ಸಾಂಬಾರು ಹಾಕೊಂಡು ಕೂಡ ನಿಮಗೆ ತೋರಿಸ್ತೀನಿ. ಸಖತ್ ಅನಿಸ್ತು ನನಗೆ. ಇದು ಫಸ್ಟ್ ಟೈಮ್ ನಾನು ಕೂಡ ಅನ್ನನ ಮಾಡಿದ್ದು. ನಿಮ್ಗೆ ಯಾರಿಗಾದ್ರೂ ಕುಕ್ಕರಲ್ಲಿ ಮಾಡಿ ತೋರಿಸ್ಬೇಕಂತಂದ್ರೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇಲ್ಲಿ ಒಂದು ಬೌಲ್ ಕೂಡ ಮಧ್ಯದಲ್ಲಿ ಇಟ್ಟಿದ್ದೀನಿ ಸಾಂಬಾರು ಹಾಕೊಳ್ಳೋಕೆ. ಏನಮ್ಮ ನಿಂದು ಕ್ರಿಯೇಟಿವಿಟಿ ಅಂತ ನನ್ನ ಮಕ್ಕಳು ರೇಗಿಸ್ತಾ ಇದ್ರು. ಈ ಥರ ಇಟ್ಬಿಟ್ಟು ಇದಕ್ಕೆ ಮಧ್ಯದಲ್ಲಿ ಸ್ವಲ್ಪ ಸೈಡ್ ಕೊಟ್ಟೋಯ್ತು ಅನ್ಸುತ್ತೆ ಆ ಬಾಕ್ಸು, ಇಲ್ಲ ಅಂದ್ರೆ ಕರೆಕ್ಟಾಗಿ ಮಧ್ಯಕ್ಕಾಗಿದ್ರೆ ತುಂಬ ಚೆನ್ನಾಗಿರೋದು. ಅದಕ್ಕೆ ಸಾಂಬಾರು ಹಾಕೊಂಡು ಸ್ವಲ್ಪ ತುಪ್ಪ ಹಾಕೊಂಡು, ನಿಮ್ಮ ಮನೇಲಿ ಯಾವ ಸಾಂಬಾರಿದೆ ಅದನ್ನ ಹಾಕೊಳ್ಬೋದು. ನಮ್ಮ ಮನೇಲಿ ಉಪ್ಸಾರಿತ್ತಲ್ವಾ, ಅದನ್ನ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಇದನ್ನೇ ತಿನ್ನಿಸಿ ತೋರಿಸ್ದೆ. ನೋಡಿ, ಕೆ ಆರ್ ಎಸ್ ಡ್ಯಾಮ್ ಥರ ಒಡೆದೋಯ್ತು ಅನ್ನ. ಇವಾಗ ಆಗಿದೆ. ಇದಕ್ಕೆ ತುಪ್ಪ ಕಲಿಸ್ಬಿಟ್ಟು ಇವಾಗ ಒಂದೊಂದು ಸ್ಪೂನ್ ತಿನ್ನಿಸಿ ತೋರಿಸ್ದೆ. ನೋಡಿ ಹೆಂಗಾಗಿದೆ ಅನ್ನ ಅಂತ. ಎಲ್ಲರಿಗೂ ಕೂಡ ಸೇಮ್ ಯಾವ ಥರ ಬರುತ್ತೆ ಅಂತಂದರೆ ರೇಷನ್ ಅಕ್ಕಿನಲ್ಲಿ ನಾವು ಅನ್ನ ಮಾಡ್ತೀವಲ್ವ, ಸೇಮ್ ಅದೇ ಥರ ಟೇಸ್ಟು. ಈ ಥರ ಸೋನಾ ಮಸೂರಿ ಥರ ಉದ್ದುದ್ದಕ್ಕೆ ಸಣ್ಣಗೆ ಏನು ಅನ್ನ ಆಗಲ್ಲ, ಮಾಮೂಲಿ ರೇಷನ್ ಅಕ್ಕಿ ಥರನೇ ಆಗುತ್ತೆ. ನಿಮಗೂ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಕೂಡ ಒಂದು ಬ್ಯಾಗನ್ನು ಪರ್ಚೇಸ್ ಮಾಡ್ಬೋದು. ಆನ್ಲೈನಲ್ಲಿ ಸಿಗ್ತಾ ಇಲ್ಲ, ನಿನ್ನೆ ಎಲ್ಲ ಚೆಕ್ ಮಾಡಿದೆ. ನಿಮ್ಮ ಮನೆ ಹತ್ರನೇ ಟ್ರಕ್ಕಲ್ಲೆಲ್ಲ ತಂದು ಮಾರ್ತಿರ್ತಾರೆ. ನೀವು ಬೇಕು ಅಂತಂದರೆ ತೊಗೊಳ್ಬೋದು. ರೋಡಲ್ಲಿ ಫೋನ್ಪೇ ಮತ್ತು ಕ್ಯಾಶು ಎರಡೂ ತೊಗೋತಾರೆ ಅವರು. ಏನು ಲೈನಲ್ಲೇ ನಿಂತ್ಕೋಬೇಕು ಅಂತ ಏನಿಲ್ಲ. ಜನ ಕೂಡ ಜಾಸ್ತಿ ಏನು ಇರಲಿಲ್ಲ. ಯಾರು ಫಸ್ಟು ಫೋನ್ಪೇ ಮಾಡ್ತಾರೆ ಅವ್ರಿಗೆಲ್ಲ ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ರು. ಒಂದು ಮೂಟೆ ಅಂತ ಏನಿಲ್ಲ, ನೀವು ಎಷ್ಟು ಮೂಟೆ ಬೇಕಾದರೂ ತೊಗೊಳ್ಬೋದು. ಈ ಥರ ಅಕ್ಕಿ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.